ಶುಭಮಂಗಳ ಕಲ್ಯಾಣ ಮಂದಿರದಲ್ಲಿ Shivamogga ಗ್ರಾಮಾಂತರ ಬಿಜೆಪಿ ಮಂಡಲ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವು ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಟಿ ಡಿ ಮೇಘರಾಜ್ ಅವರ ಉಪಸ್ಥಿತಿಯಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಸಂಸದರಾದ ಬಿವೈ ರಾಘವೇಂದ್ರರವರು ಉದ್ಘಾಟಿಸಿ ನೂತನ ಪದಾಧಿಕಾರಿಗಳಿಗೆ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ದೇವರಂತಹ ಕಾರ್ಯಕರ್ತರ ಬಂಧುಗಳ ಪರಿಶ್ರಮದಿಂದ ಗ್ರಾಮ ಪಂಚಾಯಿತಿಗಳನ್ನು ಗೆಲ್ಲುವುದಕ್ಕೆ ಸಹಕಾರಿಯಾಗಿದೆ. ನಿಮ್ಮೆಲ್ಲರ ಸಹಕಾರದಿಂದಾಗಿ ಬಿಜೆಪಿ ಪ್ರಪಂಚದಲ್ಲೇ ದೊಡ್ಡ ಪಕ್ಷವಾಗಿದೆ ಎಂದರು. ಅಂದು ಜನಸಂಘ ನಿರ್ಧರಿಸಿದ್ದ ಗೋಹತ್ಯೆ ನಿಷೇಧ, ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದತಿ ಹಾಗೂ ಭವ್ಯ ಶ್ರೀರಾಮ ಮಂದಿರ ನಿರ್ಮಾಣ ಆಗಿದೆ ಎಂದರೆ ಅರವತ್ತರಿಂದ ಎಪ್ಪತ್ತು ವರ್ಷಗಳ ಹೋರಾಟ ನಡೆದಿವೆ, ಅದರ ಪ್ರತಿಫಲವನ್ನು ನಾವು ಪಡೆದಿದ್ದೇವೆ. ಮೋದಿಯವರ ಕಾಲದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ನಡೆದಿವೆ. Shivamogga ಗ್ರಾಮಾಂತರ ಕ್ಷೇತ್ರದಿಂದ ಹೆಚ್ಚಿನ ಶಕ್ತಿ ತುಂಬುವ ಕೆಲಸ ಮಾಡಬೇಕು, ಲೋಕಸಭಾ ಚುನಾವಣೆಯಲ್ಲಿ ಶಕ್ತಿ ತುಂಬುವ ಕೆಲಸ ಆಗಬೇಕು ಎಂದರು.
ಆ ಜನಸಂಘದ ಕಾಲ ನಾವೇನೀಗ ಪುಷ್ಪಾಚರಣೆಯನ್ನ ಮಾಡಿದ್ವಿ. ದೀನ್ ದಯಾಳ್ಜಿಯವರ ಭಾವಚಿತ್ರ, ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಭಾವಚಿತ್ರ ಆಗಿಂದ ಈಗಿನವರೆಗೂ ಕೂಡ ಇವತ್ತು ಭಾರತೀಯ ಜನತಾ ಪಕ್ಷ ಪ್ರಪಂಚದಲ್ಲೇ ದೊಡ್ಡ ಒಂದು ರಾಜಕೀಯ ಪಕ್ಷವಾಗಿ ಹೊರಹೊಮ್ಮಿದೆ. ದೊಡ್ಡ ಸಂಖ್ಯೆಯಲ್ಲಿ ಚುನಾಯಿತ ಪ್ರತಿನಿಧಿಗಳು ಗೆದ್ದು ಬಂದಿದ್ದಾರೆ ಅಂದ್ರೆ ನಿಮ್ಮಂತ ಕಾರ್ಯಕರ್ತ ಬಂಧುಗಳ ಒಂದು ಪರಿಶ್ರಮ. ತಾವೇ ಯೋಚನೆ ಮಾಡಿ, ಒಂದು ಕಾಲದಲ್ಲಿ ನಾವು ಗ್ರಾಮ ಪಂಚಾಯತ್ ಕೂಡ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲದಂತ ಆ ಒಂದು ಜನಸಂಘ ಕಾಲದ ಒಂದು ಹೋರಾಟ, ಅವತ್ತಿನ ತೆಗೆದುಕೊಂಡಂತ ತೀರ್ಮಾನ, ಗೋಹತ್ಯೆ ನಿಷೇಧ ಆಗಬೇಕು, ಆರ್ಟಿಕಲ್ ತ್ರೀ ಸೆವೆಂಟಿ ಜಮ್ಮು ಕಾಶ್ಮೀರಲ್ಲಿ ತೆಗೆದಾಕ್ಬೇಕು, ಭವ್ಯ ಶ್ರೀರಾಮ ಮಂದಿರ ನಿರ್ಮಾಣ ಆಗಬೇಕು ಅಂದ್ರೆ ಅವತ್ತಿನ ಒಂದು ಮನಸ್ಥಿತಿಯ ಒಂದು ಸಂಕಲ್ಪ ಇವತ್ತು ಸಿದ್ಧಿಯಾಗಿದೆ ಅಂದ್ರೆ ಈ ಒಂದು ಅರವತ್ತೈದು ಎಪ್ಪತ್ತು ವರ್ಷ ಆ ಹೋರಾಟ ಮಾಡಿ ಎಷ್ಟೋ ಜೀವಗಳು ಅಯೋಧ್ಯೆಯ ಸರಾಯು ನದಿಯ ಜೊತೆಗೆ ರಕ್ತನೂ ಕೂಡ ಹರಿದು ಹೋಗಿದ್ದು ನಿಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಇವೆಲ್ಲ ಹೋರಾಟದ ಒಂದು ಪ್ರತಿಫಲ ಇವತ್ತು ನಾವು ಊಟ ಮಾಡ್ತಾ ಇದ್ದೀವಿ, ನಾವು ಆ ಸಂತೋಷವನ್ನ ಕಣ್ತುಂಬಿ ಅನುಭವಿಸ್ತಾ ಇದ್ದೀವಿ. ಗೌರವಾನ್ವಿತ ಪ್ರಧಾನಮಂತ್ರಿಗಳ ಒಂದು ನೇತೃತ್ವದಲ್ಲಿ ಭವ್ಯ ಶ್ರೀರಾಮ ಮಂದಿರ ಉದ್ಘಾಟನೆ ಆಯಿತು. ಆರ್ಟಿಕಲ್ ತ್ರೀ ಸೆವೆಂಟಿ ಇವತ್ತು ಜಮ್ಮು ಕಾಶ್ಮೀರಕ್ಕೆ ಸ್ವಾತಂತ್ರ್ಯವನ್ನು ಕೊಡುವಂತ ಕೆಲಸ ಇದು ಮೋದಿಜಿಯವರ ಒಂದು ನೇತೃತ್ವದಲ್ಲಾಗಿದೆ. ಸ್ವಾತಂತ್ರ್ಯ ಬಂದ ಅರವತ್ತು ನಾಲ್ಕು ವರ್ಷದಲ್ಲಿ ಮಾಡಿದಂತ ಅಭಿವೃದ್ಧಿ ಕಾರ್ಯ, ಮೋದಿಜಿಯವರ ನೇತೃತ್ವದಲ್ಲಿ ಮಾಡಿದಂತ ಒಂಬತ್ತು ವರ್ಷಗಳ ಅಭಿವೃದ್ಧಿ ಕಾರ್ಯ ಕಂಪ್ಯಾರಿಸನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಏನು ಎಪ್ಪ ಅರವತ್ತೈದು ವರ್ಷ ಸಮಯವನ್ನು ತೆಗೆದುಕೊಂಡ್ರು, ಅದರ ಮೂರು ಪಟ್ಟು, ಅದರ ನಾಲ್ಕು ಪಟ್ಟು ಅಭಿವೃದ್ಧಿ ಕಾರ್ಯ ಕೇವಲ ಈ ಒಂಬತ್ತು ವರ್ಷದಲ್ಲಿ ಪ್ರಧಾನಮಂತ್ರಿಗಳು ಮಾಡ್ತಾ ಇದ್ದಾರಲ್ಲ. ಹಿಂದೂ ಕೂಡ ನಮ್ಮ ಅಪ್ಪ ಅಮ್ಮಂದಿರು ತೆರಿಗೆ ದುಡ್ಡು ಕಟ್ತಾ ಇದ್ರು, ಇವತ್ತು ಕೂಡ ಕಟ್ತಾ ಇದ್ದಾರೆ. ಹಿಂದೆ ಯಾಕೆ ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ಆಗ್ಲಿಲ್ಲ, ಇವತ್ತು ಹೇಗೆ ಮಾಡ್ಲಿಕ್ಕೆ ಸಾಧ್ಯ ಆಯ್ತು ಅಂತೇಳಿ ನಮ್ಗಿಂತ ಚೆನ್ನಾಗಿ ತಮಗೆ ಅಂಕಿಅಂಶದ ಪ್ರಕಾರ ತಮಗೆಲ್ಲದೂ ಕೂಡ ವಿಚಾರ ಗೊತ್ತಿರುತ್ತೆ. ಕಾರ್ಯಕರ್ತ ಬಂಧುಗಳು ತಾವೆಲ್ಲರೂ ಕೂಡ ಇದ್ದೀರಿ. ಈ ಸಂದರ್ಭ ಕೈ ಮುಗಿದು ವಿನಂತಿ ಮಾಡ್ಕೊಂತೀನಿ, shivamogga ಗ್ರಾಮಾಂತರ ನಮ್ಮ shivamogga ಕ್ಷೇತ್ರದ ಒಂದು ಹೃದಯ ಭಾಗ, ಒಂದು ಹೃದಯ ಭಾಗ, ಹೃದಯ ನಿಂತೋದ್ರೆ ಮನುಷ್ಯನ ಒಂದು ಸಾವು ಬರುತ್ತೆ. ಅಂತ ಹೃದಯ ಜಾಗದಲ್ಲಿರುವಂತ shivamogga ಗ್ರಾಮಾಂತರ ಕ್ಷೇತ್ರ, ಇಲ್ಲಿ ನೀವು ಏನು ಆಹಾರವನ್ನ ಪಕ್ಷಕ್ಕೆ